ಹಾಯ್, ಹೆಲೋ, ನಮಸ್ತೆ. Sowjugowda Vlogsಗೆ ಆತ್ಮೀಯ ಸ್ವಾಗತ, ಸುಸ್ವಾಗತ. ನೋಡಿ, ನಾನಿವತ್ತು ನಮ್ಮ ಮನೆಯಲ್ಲಿದ್ದೇನೆ ಆಯಿತಾ. ಇಲ್ಲೆಲ್ಲ ತುಂಬ ಗಿಡಗಳೆಲ್ಲ ಇದೆ. ಇದೆಲ್ಲಿ ಅಂತ ಹೇಳಿದರೆ ನಮ್ಮ ಅಂಗಳ. ನಾನಿವತ್ತು ಎದ್ದ ತಕ್ಷಣ ಲಾಗ್ ಮಾಡ್ತಾ ಇದ್ದೇನೆ. ಏನು ಮೇಕಪ್ ಎಲ್ಲ ಏನು ಮಾಡಲಿಲ್ಲ ನೋಡಿ. ಹಾಗೆ ಅಮ್ಮ ಹೇಳಿದರು, ನೀನಿಲ್ಲದಿದ್ದರೂ ಚಂದವೇ ಅಲ್ವಾ ಅಂತ. ಅದಕ್ಕೆ ನಾನು ಮೇಕಪ್ ಏನು ಮಾಡಲಿಲ್ಲ, ವೀಡಿಯೋ ಮಾಡುವಾಗನೇ ಹೇಳಿದರು. ಹಾಗೆ ತುಂಬ ಜನ ಕೇಳ್ತಾ ಇದ್ರಿ ನಿಮ್ಮ ಮನೆ ಹೇಗಿದೆ ಅಂತೇಳಿ. ನನ್ನನ್ನು ನೋಡುವಾಗ ಎಲ್ಲರೂ ಅಂದ್ಕೊಂಡಿರ್ಬೋದು, ಇವರು ಶ್ರೀಮಂತರಾಗಿರ್ಬೋದು, ಶ್ರೀಮಂತರ ಹುಡುಗಿ ಅಂತೆಲ್ಲ ತುಂಬ ಜನ ಹಾಗೆ ಅಂದ್ಕೊಂಡಿದ್ದಾರೆ. ಆದರೆ ನಮ್ಮ ಮನೆ ಹೇಗಿದೆ ಅಂತೇಳಿ ನಾನು ತೋರಿಸ್ತೇನೆ. ಸಣ್ಣ ಮನೆ ಆಯಿತಾ, ತುಂಬ ಏನು ದೊಡ್ಡ ಇಲ್ಲ. ಇದು ಬಂದರೆ ಇಲ್ಲಿ ತುಳಸಿ ಕಟ್ಟೆ, ನಮ್ಮದು ತುಳಸಿ ಕಟ್ಟೆ ನೋಡಿ ಎಷ್ಟು ದೊಡ್ಡ ಇದೆ. ತುಳಸಿ ಗಿಡ ತುಂಬ ದೊಡ್ಡಾಗಿದೆ. ಹಾಗೆ ಈ ತುಳಸಿ ಕಟ್ಟೆಯನ್ನು ಒಬ್ಬರು ಗಿಫ್ಟ್ ಮಾಡಿದ್ದಾಯ್ತಾ ನಮಗೆ. ಅದು ಯಾರಂತ ಹೇಳೋದಿಲ್ಲ, ಆದರೆ ಅವರು ವಿಡಿಯೋ ನೋಡ್ತಾರೆ ನಂದು. ಇದು ಗಿಫ್ಟ್ ಮಾಡಿದ್ದು. ಇಲ್ಲದಿದ್ದರೆ ನಮ್ಮದು ಮಣ್ಣಲ್ಲಿ ಕಟ್ಟಿದ ಇದ್ದಿದ್ದದು, ಎಂತ ನಾವೇ ಕಟ್ಟಿದ್ದು ಒಂದು ತುಳಸಿ ಕಟ್ಟೆ ಅದು ಇದ್ದದು. ಇದು ಚಂದ ಉಂಟು. ಇದು ಬೆಳ್ಳಾರೆಯಿಂದ ತಗೊಂಡಿರೋದು. ಬೆಳ್ಳಾರೆ ಅದು ಯಾವ ಶಾಪ್ ಅಂತ ನನಗೆ ನೆನಪಿಲ್ಲ. ಮಾತ್ರ ಅವರು ಕೂಡ ನಮ್ಮ ಲೈವ್ ನೋಡ್ತಾರೆ. ಒಂದು ದಿವಸ ಅವರು ಕಮೆಂಟ್ ಹಾಕಿದರು, ನಾನು ನೀವು ತುಳಸಿ ಕಟ್ಟೆ ತಗೊಂಡೋಗಿದ್ರಲ್ಲ ಅವರು ಅಂತ ಹೇಳಿದರು, ಆ ಶಾಪಿನವರು ಅಂತ. ಹಾಗೆ ಹೀಗೆ ಬಂದರೆ ಉಂಟಲ್ಲ ನೋಡಿ ನಮ್ಮ ಮನೆ, ಸಣ್ಣ ಮನೆ ಆಯಿತಾ. ಇದು ಪೈಂಟಿಂಗ್ ಚೇಂಜ್ ಮಾಡಿದ್ದು ಮೊನ್ನೆ ಒಂದು ಚೇಂಜ್ ಇತ್ತು. ಅದೊಂಥರ ಬೇರೆ ಕಲರ್, ಒಂಥರ ಗ್ರೀನ್, ಗ್ರೀನ್ ಸಹ ಅಲ್ಲ, ಒಂಥರ ಕಲರ್ ಇತ್ತಾಯ್ತಾ. ಅದೆಲ್ಲ ಇವರಿಗೆ ಯಾರಿಗೆ ಇಷ್ಟ ಆಗಲಿಲ್ಲ ಮನೆಯಲ್ಲಿ, ನಾನು ತಂದದ್ದು. ಮತ್ತು ಅಂಗಳ ನೋಡಿ ತುಂಬ ದೊಡ್ಡ ಇದೆ, ಒಂದು 400-500 ಜನ ಕೂತ್ಕೊಳ್ಬೋದು. ಹಾಗೆ ಹುಲ್ಲೆಲ್ಲ ಬಂದಿತ್ತು ಇಲ್ಲಿ, ಫುಲ್ ಹುಲ್ಲು ಬಂದಿತ್ತು. ಮತ್ತು ಇದೆಲ್ಲ ತೆಗ್ದದಂತೆ ಅಣ್ಣ. ಹಾಗೆ ಇಲ್ಲಿ ನೋಡಬೇಕಾದ್ರೆ ಅಲ್ಲಿ ನೋಡಿ, ಅಲ್ಲಿ ಅಮ್ಮ ಹೊರಡ್ತಿದ್ದಾರೆ. ಹಾಗೇ ಹೋಗ್ಬೇಕಾದ್ರೆ ಇದೇ ನಮ್ಮ ಮನೆ ನೋಡಿದ್ದೆ. ಇದೆಲ್ಲಿಂದ ತಂದಿದ್ದಾರೆ ಅಂತ ಗೊತ್ತಿಲ್ಲ. ಮೊದಲು ಸರ ನಾನು ಇಲ್ಲಿ ಪೈಂಟ್ ಕೊಟ್ಟದ್ದು ನಾನು ಆಯ್ತಾ, ಈ ಸಾರಿ ನಾನಲ್ಲ, ಇದು ಅಣ್ಣನವರಿಗೇನು ಕೊಟ್ಟದ್ದು. ಇದೆಲ್ಲ ಹೀಗೆಲ್ಲ ನಾನು ಪ್ಲ್ಯಾನ್ ಮಾಡಿ ಕೊಟ್ಟದ್ದು, ಹೀಗೆ ಕೊಡಬೇಕಾದ್ ಚಂದ ಕಾಣ್ತದೆ ಅಂತ. ಹಾಗೇ ಒಳಗಡೆ ಬಂದರೆ ನೋಡಿ, ನೋಡುವಾಗ ಭಯ ಆಗ್ಬೋದು ಮಾರ್ರೆ, ಹಾರ್ಟ್ ಸಿಂಬಲ್ ಉಂಟು ಇಷ್ಟು ದೊಡ್ಡದು ಅಂತ. ಇದು ನನ್ನ ತಂಗಿ ಅದಾಯ್ತಾ. ಹಾಗೆ ಮತ್ತು ಇದೊಂದು ನಮ್ಮದು ಹಾಲ್, ಫಸ್ಟಿಗೆ ಎಂಟ್ರೆನ್ಸ್.
ಇಲ್ಲಿ ನೋಡ್ಬೋದು, ಇಲ್ಲಿ ಶಮಿತಾ ದಯಾನಂದ ಅಂತ ಹೇಳಿದರೆ ನನ್ನ ಅಕ್ಕ ಮತ್ತು ಭಾವ, ಜನ್ಯ ಮತ್ತು ಭಾನ್ವಿ ಇದ್ದಾರಲ್ಲ, ಅವರ ಅಪ್ಪ ಅಮ್ಮ ಅದು. ಹಾಗೆ ಇಲ್ಲಿ ಬರಬೇಕಾದ್ರೆ ಇಲ್ಲಿ ನೋಡಿ ಕೃಷ್ಣ ಇದ್ದಾನೆ, ಮತ್ತು ಗೊಂಬೆ ಇದೆ. ಇದು ನಂದಾಯ್ತಾ. ಇದು ಹೊಸ ಬೆಳಕು ಹೆಸರಲ್ಲಿ ಇದು ಪ್ರೋಗ್ರಾಮ್ ಆಯ್ತಲ್ಲ ನಮ್ಮದು ಫೇಸ್ಬುಕ್ ಲೈವಲ್ಲಿ, ಹಾಗೆ ಅದರದ್ದು ಸ್ಮರಣಿಕೆ ಸಿಕ್ಕಿದ್ದು ನನಗೆ. ಮತ್ತು ಇದು ಅಣ್ಣನಿಗೆ ಸಿಕ್ಕಿದಾಗಿರಬೇಕು, ಇದು ನನಗೆ ಸಿಕ್ಕಿದ್ದು. ಇದು ಕಾರ್ಕಳದಲ್ಲಿ ಸಂದೀಪ್ ಅಣ್ಣ ಒಂದು ಪ್ರೋಗ್ರಾಮ್ ಕೊಟ್ಟಿದ್ರು, ಆ ಟೆಂಪಲಲ್ಲಿ ಸಿಕ್ಕಿದ್ದು. ಇದು 100ನೇ ಎಪಿಸೋಡ್ ಇದಾಯ್ತಾ. ಮತ್ತು ಇದು ನೋಡಿ, ನಾನು ಸಣ್ಣ ಇರುವಾಗ, ಸಣ್ಣ ಅಂದರೆ ನನಗೊಂದು 16-17 ವರ್ಷನೇನೋ ಇತ್ತು, ಆವಾಗ ತೆಗೆದ ಫೋಟೋ ಇದು. ಇದು ನನ್ನ ಅಕ್ಕನ ಫ್ರೆಂಡ್, ಅಕ್ಕನ ಕ್ಲಾಸ್ಮೇಟ್ ಇದ್ದಾರೆ, ಅವರ ಮಗಳದ್ದು ಫೋಟೋ. ಅದೆಲ್ಲಿಯೋ ಟೆಂಪಲಿಗೆ ಹೋದದ್ದ ಅಂತ. ಮತ್ತು ಇಲ್ಲಿದ್ದಾರೆ ಅಕ್ಕ ಭಾವ, ಮತ್ತು ಇದು ನಾನು ಆಯಿತಾ. ಮತ್ತು ಇಲ್ಲಿ ತುಂಬ ಇತ್ತು, ತುಂಬ ಇದೆ ಆಯಿತಾ ಸ್ಮರಣಿಕೆ. ಇದು ನಿಜವಾಗಿ ಇಲ್ಲಿ ಇದು ಇಲ್ಲಿ ಸಾರಣೆ ಆಗುವಾಗ ಇದು ಕಟ್ಟಿಸಿದೆ ನಾನು ಇದಕ್ಕೆ ಅಂತ, ಸ್ಮರಣಿಕೆ ಇಡ್ಲಿಕ್ಕೆ ಅಂತ. ಇವಾಗ ಮಾತ್ರ ಅವರೆಲ್ಲ ಇಟ್ಟಿದ್ದಾರೆ ಮಾರ್ರೆ, ನನ್ನ ಸ್ಮರಣಿಕೆ ಇಡ್ಲಿಕ್ಕೆ ಜಾಗ ಇಲ್ಲ. ತುಂಬ ಅಂದರೆ ಇಲ್ಲಿವರೆಗೆ ಬರ್ತಿತ್ತು ಆಯ್ತಾ, ಇಲ್ಲಿವರೆಗೆ ಬರ್ತಿತ್ತು. ಮತ್ತು ಅದನ್ನೆಲ್ಲ ಗೋಣಿಯಲ್ಲಿ ಹಾಕಿ ದೊಡ್ಡ ದೊಡ್ಡದು ಮಾತ್ರ 3-4 ಸ್ಮರಣಿಕೆ ಎದುರಿಟ್ಟಿದ್ದಾರೆ ಮಾರ್ರೆ. ನಾನು ಬರುವಾಗ ಬರುವಾಗ ಅದನ್ನೆಲ್ಲ ತೆಗೆದು ಇಲ್ಲಿ ಚಂದ ಇಡುದು. ನನಗೆ ಸ್ಮರಣಿಕೆ ಎಲ್ಲ ಎದುರು ಹೀಗೆ ಹಿಡಿದು ಎಲ್ಲ ತುಂಬ ಇಷ್ಟ ಆಯಿತಾ. ಇಲ್ಲಿ ಚಾನ್ಸ್ ಇಲ್ಲ, ಅದನ್ನೆಲ್ಲ ತೆಗೆದು ವಾಪಸ್ ಗೋಣಿಯಲ್ಲಿ ಹಾಕಿರ್ತಾರೆ. ಹಾಗೆ ಅದು ನಮಗೆ ಒಂದು ಸಿಕ್ಕಿದ್ದು, ನಮಗೆ ಒಂದು ಅದೊಂದು ಖುಷಿ ಅಲ್ಲ ಅದನ್ನು ನೋಡಲಿಕ್ಕೆ. ನಮ್ಮ ಮನೆ ಉಂಟಲ್ಲ, ಸಣ್ಣ ಮನೆ ಆಯಿತಾ, ಹಾಗೆ ಜಾಸ್ತಿ ಜಾಗ ಎಲ್ಲ ಇಲ್ಲ. ಇದೊಂದು ಟಿವಿ, ಇದು ಇದು ನಾನು ತಗೊಂಡಿರೋದಾಯ್ತಾ ಟಿವಿ. ಟಿವಿ ಮತ್ತು ನಂದು ಗಾಡಿ ಒಟ್ಟೊಟ್ಟಿಗೆ EMI ಮಾರೆ. ಅವತ್ತು ಸ್ಟಾರ್ಟಿಂಗಿಗೆ ಎಷ್ಟು ಕಷ್ಟ ಆಗ್ತಿತ್ತು ಗೊತ್ತಾ. ಫಸ್ಟಿಗೆ ನಾನು ಸುಲಭ ಆಗ್ತದೆ ಅಂತ ಅಂದ್ಕೊಂಡೆ, ಒಂದು 5,000 ಬರ್ತಿತ್ತು. ಮತ್ತು ಅಂಗಡಿದು ರೆಂಟು ಅದು ಇದೆಲ್ಲ ಕೊಡಬೇಕಲ್ಲ. ನಾನು ಬೆಳ್ಳಾರೆಯಲ್ಲಿ ಟೈಲರಿಂಗ್ ಮಾಡ್ತಿರುವಾಗ ಆಗ ತಗೊಂಡಿರೋದು ಸರಿ ನೆನಪಿದೆ. ಹಾಗೆ ಈಚೆ ಬಂದರೆ ನೋಡಿ, ಈಚೆ ಬಂದರೆ ದೇವರ ಕೋಣೆ ಆಯಿತಾ. ಇಲ್ಲಿ ಲೈಟ್ ಹಾಕ್ತೇನೆ ಒಮ್ಮೆ. ಲೈಟ್ ಇಲ್ಲ, ಲೈಟ್ ಇಲ್ಲ ನೋಡಿ. ಇದು ನಮ್ಮ ದೇವರ ಕೋಣೆ ಆಯಿತಾ. ಇಲ್ಲಿ ಯಾವ ಯಾವ ದೇವರು ಇದ್ದಾರೆ ಅಂತ ಹೇಳಿದ್ರೆ ನೋಡಿ ಅಂತೆ. ಯಾವ ಯಾವ ದೇವರಂತ ನನಗೆ ಪರಿಚಯ ಸಿಗಲಿಕ್ಕಿಲ್ಲ. ಇದು ದೇವರ ಸ್ಟ್ಯಾಂಡ್. ಈ ದೇವರ ಸ್ಟ್ಯಾಂಡ್ ಎಲ್ಲಿ ಮಾಡಿದಂತ ಹೇಳಿ ನೋಡ. ಇದು ನಾನು ಮತ್ತು ಅರವಿಂದ್ ಅಣ್ಣ ಕೂತು ಮಾಡಿದಂಥ ಒಂದು ದೇವರದ್ದು ಸ್ಟ್ಯಾಂಡ್ ಆಯಿತಾ. ಹಾಗೆ ಇದು ನೋಡಿ, ಇದು ತಮ್ಮಂದು ಸೌಂಡ್ ಬಾಕ್ಸ್. ಸೌಂಡ್ ಬಾಕ್ಸ್ ಎಲ್ಲೆಲ್ಲ ಉಂಟು ಕೊಲ್ಲಿ, ಅವನಿಗೆಲ್ಲ ಅಲ್ಲ, ಚಿಕ್ಕಮಂಗ್ಳೂರಲ್ಲಿದ್ದಾನೆ, ಹಾಗೆಲ್ಲ ಕಟ್ಟಿಟ್ಟೋಗಿದ್ದಾನೆ. ಎಲ್ಲ ಒಂದು ಲೋಟನೇ ಅದು. ಹಾಗೆ ದೇವರಿಗೆ ದೀಪ ಇಟ್ಟಿದ್ದಾರೆ ತಂಗಿ. ತಂಗಿ ಹೇಳೋದು ನನ್ನನ್ನು ತೋರಿಸಬೇಡ ಆಯಿತಾ, ನನಗೆ ನಾಚಿಕೆ ಆಗ್ತದೆ ಅಂತೆ. ಅವಳು ಏನು ನಾನು ಹೊರಡಲಿಲ್ಲ, ತಲೆ ಕೂದಲೆಲ್ಲ ಸರಿ ಬಾಚಲಿಲ್ಲ, ಹಾಗೆ ಹೀಗೆ ಅಂತ. ಇಲ್ಲಿ ನೋಡಿ, ನನಗೆ ಈ ದೇವರದ್ದು ಮಾತ್ರ ಗುರ್ತ ಸಿಗುದು ಟಪ್ಪ, ಇದು ಸುಬ್ರಹ್ಮಣ್ಯ ದೇವರು ಅಂತ. ಮತ್ತು ಯಾವ ದೇವರದ್ದು ನನಗೆ ಅಷ್ಟು ಬೇಗ ಗುರ್ತು ಸಿಗುದಿಲ್ಲ ಮಾರ್ರೆ. ಮತ್ತು ನಾನು ಕಮ್ಮಿ ದೇವರನ್ನು ಜಾಸ್ತಿ ಇದು ಮಾಡುದು, ಪೂಜೆ ಮಾಡುದು ಅದೆಲ್ಲ ಇಲ್ಲ. ಅವತ್ತೆಲ್ಲ ಇತ್ತು, ಇವಾಗ ಇಲ್ಲ. ಇದು ನನ್ನ ಇದು ಗಾಡ್ರೇಜ್. ಇದು ಗಾಡ್ರೇಜ್ ನನಗೆ 21 ವರ್ಷ ಫುಲ್ ಆಗುವಾಗ ನಾನು ತಗೊಂಡಿರೋದು. ಈಗ ಬರ್ತ್ಡೇಗೆ ಬೇರೆಯವರೆಲ್ಲ ಈ ಡ್ರೆಸ್ ತಗೊಳ್ತಾರೆ, ಅದು ಇದೆಲ್ಲ ತಗೊಳ್ತಾರಲ್ಲ, ನಾನು ಹಾಗೆಲ್ಲ. ನಾನು ನಮಗೆ ಇದು ಅರ್ಜೆಂಟ್ ಇತ್ತು ಒಂದು, ನಮ್ಮ ಮನೆಯಲ್ಲಿ ಬೇರೆ ಇಲ್ಲ ಆಯಿತಾ, ಇದೊಂದೇ ಇರೋದು. ಹಾಗೆ ಗಾಡ್ರೇಜ್ ತಗೊಂಡದ್ದು. ಇನ್ನೊಂದು ಆಗಬೇಕು ಮಾತ್ರ, ನೋಡಬೇಕು ಯಾವಾಗ ತಗೊಳ್ತೇನೆ ಅಂತ ಗೊತ್ತಿಲ್ಲ. ಅಂತೂ ಒಂದು ಇನ್ನೊಂದು ಆಗಬೇಕು ಅಂತ. ಇದು ಹಳತ್ತಾಯಿತು, ಇದು ಒಂದು 5-6 ವರ್ಷ ಆಯ್ತಲ್ವಾ, ಹಾಗೆ 21 ವರ್ಷ ಫುಲ್ ಆಗುವಾಗ ತಗೊಂಡಿರುವ ಒಂದು ಗಾಡ್ರೇಜ್. ಆವಾಗ 4,500 ಕೊಟ್ಟಿದ್ದೇನೆ, ಇವಾಗ 7-8 ಸಾವಿರ ಇರ್ಬೋದು. ಹಾಗೆ ಅದರಲ್ಲಿ ಡ್ರೆಸ್ ಎಲ್ಲ ಉಂಟು ತುಂಬ. ಹಾಗೆ ಈಚೆ ಬಂದರೆ ಇದು ಇನ್ನೊಂದು ಹಾಲ್. ತುಂಬ ದೊಡ್ಡ ಏನಿಲ್ಲ, ಇಷ್ಟೇ ದೊಡ್ಡ ಇರೋದು. ಇಲ್ಲೆಲ್ಲ ಮೇಲೆ ಅಟ್ಟಕ್ಕೆ ಹೋಗ್ಲಿಕ್ಕೆಲ್ಲ ಏಣಿ ಇಟ್ಟಿದ್ದಾರೆ. ಮತ್ತು ಅಲ್ಲೆಲ್ಲ ಇದು ತರಕಾರಿ ಅದು ಇದೆಲ್ಲ ಉಂಟು. ಇದು ಜಾಸ್ತಿ ಎಂತಾದರೂ ಎಂಥ ಸಾಮಾನೆಲ್ಲ ಇಡಲಿಕ್ಕೆ ತುಂಬ ಕಪಾಟುಗಳಿಲ್ಲ ಆಯಿತಾ ನಮಗೆ. ಅಲ್ಲಿ ಒಂದು ಮಾತ್ರ ಇರೋದು, ಅಲ್ಲಿ ಫುಲ್ ಆಗಿದೆ. ಹಾಗೆ ಅಲ್ಲಿ ಸೈಡಲ್ಲಿ ಇಟ್ಟದ್ದು. ಮತ್ತು ಇವಾಗ ಮನೆಯಲ್ಲಿ ಅಣ್ಣ ಮತ್ತು ಅಮ್ಮ ಮಾತ್ರ ಇರೋದಲ್ಲ, ಹಾಗೆ ನಾವೆಲ್ಲ ಹೊರಗಡೆ ಇರೋದು. ಆದ ನಂತರ ನಮ್ಮದು ಅಡಿಗೆ ಕೋಣೆ. ಅಡಿಗೆ ಕೋಣೆ ಮಾತ್ರ ಇದು ಸಾಧನೆ ಆಗಲಿಲ್ಲ ಆಯಿತಾ, ತೋರಿಸ್ತೇನೆ ಮತ್ತೆಂತ ಮಾಡೋದು, ಸಾಧನೆ ಆಗಲಿಲ್ಲ. ಎಲ್ಲದಕ್ಕೂ ಒಟ್ಟಿಗೆ ಮಾಡಬೇಕಂತ ಅಂದ್ಕೊಂಡದ್ದು ಮತ್ತೆ ಜಾಸ್ತಿ ಆಯಿತು ಬಜೆಟ್. ಹಾಗೆ ಇದೊಂದು ನಿಲ್ಲಿಸಿದ್ದೇವೆ, ಇನ್ನು ನೋಡಬೇಕು ಯಾವಾಗ ಮಾಡೋದು ಅಂತ. ಹಾಗೆ ನಮ್ಮ ಮನೆಯಲ್ಲಿ ಕಿಚನ್ ಎಲ್ಲ ಇರೋದು ಈ ಥರ. ರೊಟ್ಟಿ ಮಾಡಿಟ್ಟಿದ್ದಾರೆ, ಇದು ತಂಗಿ ಮಾಡಿದ್ದು ರೊಟ್ಟಿ, ಕರೆಂಚಲ್ಲಿ ಹೋಗಿದ್ದಾರೆ. ಮತ್ತು ಊಟ. ಹಾಗೆ ಅಡುಗೆ ಕೋಣೆ ಒಂದು ಸಾಧನೆ ಆಗಬೇಕು ಅಷ್ಟೇ. ಇಷ್ಟೇ ದೊಡ್ಡ ಇರುವುದು ನಮ್ಮ ಮನೆ. ನೋಡಿದ್ರ ನಮ್ಮ ಮನೆ ಎಷ್ಟು ದೊಡ್ಡ ಉಂಟು ಅಂತೇಳಿ. ತುಂಬ ದೊಡ್ಡ ಏನಿಲ್ಲ, ಸಣ್ಣ ಇರೋದು, ಸಣ್ಣದಾಗಿ ಚಂದ ಇದೆ, ನನಗೆ ಚಂದ ಇದೆ. ಮತ್ತು ಅವತ್ತೆಲ್ಲ ನಾಚಿಕೆ ಆಗ್ತಿತ್ತು ಆಯಿತಾ. ಅಲ್ಲಿ ಅಡುಗೆ ಕೋಣೆ ತೋರಿಸಿದೆಲ್ಲ ಆ ಥರನೇ ಇತ್ತು ನಮ್ಮದು ಮನೆ ಫುಲ್ಲು, ಎಲ್ಲಿ ಸಹ ಸಾರಣೆ ಆಗಿರಲಿಲ್ಲ. ಮತ್ತು ಈಗ ಸಾರಣೆಯಾಗಿ ಒಂದು 4 ವರ್ಷ ಅಂಡ ಅಂತ ಅಮ್ಮ, ಸಾರಣೆ ಆಯ್ತು ಎಷ್ಟು ವರ್ಷ ಅಂದು? ಹಾಂ, ಸಾರಣೆಯಾಗಿ ಒಂದು 4 ವರ್ಷ ಆಯ್ತು ಆಯಿತಾ. ಅದಕ್ಕಿಂತ ಮುಂಚೆ ಅದೇ ಅಡಿಗೆ ಕೋಣೆ ಇತ್ತಲ್ಲ ಆ ಥರನೇ, ಅದು ಕಲ್ಲು ಸಹ ಹಾಗೆ ನಾವು ಮನೆಯಲ್ಲೇ ಮಾಡಿದ್ದು, ಮಣ್ಣಲ್ಲಿ ಇಟ್ಟಿಗೆ ಮಾಡ್ತಾರಲ್ಲ ಆ ಥರನೇ ಅದು ಮಾಡಿದಂಥ ಇಟ್ಟಿಗೆ ತೋರಿಸ್ತೇನೆ ಬೇಕಾದರೆ.
ನೋಡಿ, ಈ ಇದೆಲ್ಲ ಉಂಟಲ್ಲ, ಇದು ನಮ್ಮ ಮನೆಯಲ್ಲೇ ಮಾಡಿದ್ದು. ಮತ್ತು ಅವಾಗೆಲ್ಲ ತುಂಬ ಕಷ್ಟ ಮಾರ್ರೆ. ಆವಾಗ ನಾವು ಸಾರಣೆ ಎಲ್ಲ ಮಾಡುವಾಗ ನಮಗೆ ಇದೇ ಈ ಪಾಯಿಂಟಿಂಗ್ ಉಂಟಲ್ಲ, ಅದು ಮಾಡಲಿಕ್ಕೆ ಸಹ ನಮಗೆ ಆಗ್ತಿರ್ಲಿಲ್ಲ. ಅಂದರೆ ಜನ ಸಿಕ್ಕಿದರೆ ಸಹ ಅಮೌಂಟ್ ಜಾಸ್ತಿ ಆಗ್ತದಲ್ಲ, ಹಾಗೆ ಹೊರಗಡೆ ಎಲ್ಲ ನಾವೇ ಕೊಟ್ಟಿರೋದಾಯ್ತಾ ಇದು. ಹಾಗೆ ನಮಗೆಲ್ಲ ಕೆಲಸ ಗೊತ್ತುಂಟು, ಎಲ್ಲರೂ ಸೇರಿ, ನಾನು, ನನ್ನ ಅಕ್ಕ, ಅಮ್ಮ, ತಂಗಿಯಂದಿರೆಲ್ಲರೂ ಸೇರಿ ಎಲ್ಲ ಮಾಡ್ತಿದ್ದದ್ದು. ಮತ್ತು ಇದು ಸಾರಣೆ ಅದೇ 4 ವರ್ಷ ಆಯಿತು ಮಾಡಿ. ಸ್ವಲ್ಪ ಬಜೆಟ್ ಸ್ವಲ್ಪ ಜಾಸ್ತಿ ಆಯಿತು, ನಾವು ಅಂದ್ಕೊಂಡದ್ದಕ್ಕಿಂತ ಜಾಸ್ತಿ ಆಯಿತು. ಹಾಗೆ ಮೂರು ಕೋಣೆ ಮಾತ್ರ ಮಾಡಿಸಿದ್ದೇವೆ ಸಾರಣೆ, ಇನ್ನೊಂದು ಮಾಡಲಿಕ್ಕೆ ಬಾಕಿ ಇದೆ, ಅದು ನೋಡಬೇಕು ಯಾವಾಗ ಅಂತ. ಮತ್ತು ಹಿಂದೆಲ್ಲ ಆಗಲಿಲ್ಲ, ಇದು ಸಾರಣೆ ಎಲ್ಲ ಹಿಂದೆಲ್ಲ ಆಗಲಿಲ್ಲ ನೋಡಿ, ಹಿಂದೆಲ್ಲ ಹೀಗೆ ಉಂಟು. ಇನ್ನು ನೋಡಬೇಕು ಯಾವಾಗ ಮಾಡೋದಂತ. ಮಳೆ ಬರುವಾಗ ಮಾತ್ರ ಸ್ವಲ್ಪ ನೀರು ಅಲ್ಲಿಂದ ಬರ್ತದೆ. ಅದು ಅಲ್ಲಿ ಇದು ಉಂಟಲ್ಲ, ಎಂತ ಕರೆಂಟಿದು ಅಲ್ಲ, ಡಿಶ್ ಅಂತ, ಇದು ಟಿವಿದು ಡಿಶ್ ಅಲ್ಲ, ಕರೆಂಟಿದು ಉಂಟಲ್ಲ, ಹಾಗೆ ಸ್ವಲ್ಪ ನೀರೆಲ್ಲ ಬರ್ತದೆ. ಇಲ್ಲಿ ಒಂದು ಸಾರಣೆ ಹಾಕಬೇಕು. ಮತ್ತು ಇಲ್ಲಿ ಕೆಳಗೆಲ್ಲ ಮಾಡಿದ್ದೇವೆ. ಮತ್ತು ಮತ್ತೆ ಆಚೆ ಹೋಗ್ಬೇಕಾದ್ರೆ ಇಲ್ಲಿ ಒಬ್ಬರು ಗೆಸ್ಟ್ ಇದ್ದಾರೆ ನೋಡಿ, ಅಮ್ಮ. ಅವರೆಲ್ಲ ಕ್ಯಾಮರಕ್ಕೆಲ್ಲ ಬರುದಿಲ್ಲ ಮಾರ್ರೆ, ಯಾವ ಸಹ ಬರುದಿಲ್ಲ, ಅದು ನನಗೆ ಬೈತಾರೆ. ಮತ್ತೆ ನೋಡಿ ಈಚೆಂದು, ಈಚೆ ಇದು ಕೊಠಡಿ ಆಯ್ತಾ. ಅದು ಎಂತಂತ ಹೇಳಿದ್ರೆ ಇಲ್ಲಿ ಸಾರಣೆ ಎಲ್ಲ ಮಾಡಲಿಲ್ಲ, ಇನ್ನು ಮಾಡಬೇಕು. ಇಲ್ಲಿ ಪಾಯಿಂಟಿಂಗ್ ಸಹ ಮಾಡಲಿಲ್ಲ, ಅದು ಅಲ್ಲೇ ಅರ್ಧಕ್ಕೆ ಬಿಟ್ಟಿದ್ದೇವೆ. ಏನು ನೋಡಬೇಕು, ಮಾಡಬೇಕು ಈ ಸರ್ತಿ. ಮತ್ತು ಇದು ಹೀಗೆ ಉಂಟು, ಇಲ್ಲೆಲ್ಲ ಕಟ್ಟಿಗೆ ಎಲ್ಲ ಇಟ್ಟಿದ್ದೇವೆ. ಕಟ್ಟಿಗೆ ಇದು ಮಳೆಗಾಲಕ್ಕೆಲ್ಲ ಬೇಕಾಗ್ತದಲ್ಲ, ಅದಕ್ಕೆ. ಈ ವರ್ಷ ಕಮ್ಮಿ ಜನ ಇದ್ದದಲ್ಲ, ಅಮ್ಮ ಮತ್ತು ಅಣ್ಣ ಮಾತ್ರ ಇದ್ದದ್ದು, ಹಾಗೆ ತುಂಬ ಖಾಲಿ ಆಗಲಿಲ್ಲ. ಮತ್ತು ಇದು ನಮ್ಮ ಕನ್ನಡಿ ನೋಡಿ, ಇಲ್ಲಿ ನಾವು ಬಾಚುದೆಲ್ಲ, ಇದು ತಲೆ ಎಲ್ಲ ಬಾಚುದು. ಮತ್ತೆ ಮನೆ ಒಳಗಡೆ ಬಾಚಿದ್ರೆ ಅಮ್ಮ ಬೈಯುವುದು ಮಾರ್ರೆ, ಅಲ್ಲಿ ಅಲ್ಲಿ ಕುಜಲ್ ಪಾಡ್ದ ಮೂಲು ಕುಜಲ್ ಪಾಡ್ತ ಅಂತ ಹೇಳ್ತಾರೆ. ಹಾಗೆ ನಾವಿಲ್ಲೇ ಬಾಚುದು. ಮತ್ತೆ ನಂದು ಕೂದಲೆಲ್ಲ ಬೀಳುದು ಕಮ್ಮಿ, ಇವಾಗ ಹೋಗುದಿಲ್ಲ ಕೂದಲೆಲ್ಲ. ಹಾಗೆ ಅಮ್ಮ ಎಂತ ದೊಡ್ಡ ಹೋಗ್ತಿದ್ದಾರೆ ಮಾರ್ರೆ. ಹಾಗೆ ಇನ್ನೊಬ್ಳು ತಂಗಿ ಇದ್ದಾಳೆ ಇಲ್ಲಿ ಮನೆಯಲ್ಲಿ, ಅವಳು ಎಲ್ಲಿ ಹೋಗಿದ್ದಾಳೆ ಅಂತ ಗೊತ್ತಿಲ್ಲ, ಎಲ್ಲಿ ಸೈಲೆಂಟ್ ಆಗಿದ್ದಾಳೆ. ಮತ್ತೆ ಗ್ಯಾಸ್ ನಾವು ಹೊರಗಿಟ್ಟಿದ್ದೇವೆ ಆಯ್ತಾ. ಗ್ಯಾಸ್ ಇದೊಂದು ಅಮ್ಮನಿಗೆ ಭಯಂಕರ ಭಯ ಮಾರ್ರೆ, ಒಳಗಿಟ್ಟರೆ ಗಾಳಿ ಎಲ್ಲ ಬರ್ಬೇಕಂತೆಲ್ಲ ಹೇಳ್ತಾರೆ ಅಂತೆಲ್ಲ, ಹಾಗೆ ಹೊರಗಿಟ್ಟಿದ್ದಾರೆ. ಅಂದರೆ ಗ್ಯಾಸ್ ಜಾಸ್ತಿ ಯೂಸ್ ಮಾಡೋದಿಲ್ಲ ಅವ್ರೇನೋ, ಚಾಕ್ಕೆ ಏನಾದರೂ ಯೂಸ್ ಮಾಡ್ತಾರೆ ಅಷ್ಟೇ, ಬಿಟ್ಟರೆ ಬೇರೆ ಎಲ್ಲ ಸುಮ್ಮನೆ ಯೂಸ್ ಮಾಡೋದಿಲ್ಲ. ಮತ್ತು ಇದು ಬಾತ್ರೂಮ್, ಅದು ಟಾಯ್ಲೆಟ್. ನಾನು ಅದನ್ನೆಲ್ಲ ಫುಲ್ಲು ತೋರಿಸ್ಬೇಕಂತಿಲ್ಲ, ಅಷ್ಟೊಂದು ಚಂದ ಏನಿಲ್ಲ, ನಾರ್ಮಲ್ ಆಗಿ ಎಲ್ಲರ ಮನೆಯಲ್ಲಿರುವ ಹಾಗೆ ಇದೆ, ಪರವಾಗಿಲ್ಲ.
ನೋಡಿ ಅಂತ ನಾನು ನಾರ್ಮಲ್ ಆಗಿ ಎಲ್ಲರ ಮನೆಯಲ್ಲಿ ಇರುವಾಗಿದೆ ಅಂತೆಲ್ಲ ಗಯ್ಯ ಬಂಡ ನನ್ನ ತಮ್ಮ ಹೇಳ್ತಿದ್ದಾರೆ. ಹಾಗೆ ಚಿಕ್ಕದಾಗಿ ಚೊಕ್ಕದಾಗಿ ಇದೆ ನಮ್ಮ ಮನೆ. ನಮ್ಮ ಮನೆ ಹೇಗಿದೆ ಅಂತೇಳಿ ಕಮೆಂಟ್ ಮಾಡಿ. ತುಂಬ ವ್ಯೂವರ್ಸ್ನವರೆಲ್ಲ ಕೇಳ್ತಿದ್ರಿ, ಇದು ನಿಮ್ಮ ಮನೆ ಹೇಗಿದೆ, ನಿಮ್ಮ ಹೋಮ್ ಟೂರ್ ಮಾಡಿ ಅಂತೆಲ್ಲ. ಅಂದರೆ ನಾನು ಯಾವತ್ತೂ ಮನೆ ಅಷ್ಟೊಂದು ತೋರಿಸಿರಲಿಲ್ಲ ನಾನು ಯಾವ ಲೈವಲ್ಲಿ ಸಹ. ನನಗೇನು ಇಷ್ಟ ಸಹ ಆಗ್ತಿರಲಿಲ್ಲ <laughs> ತೋರಿಸಲಿಕ್ಕೆ. ಹಾಗೆ ಇವತ್ತು ಹೋಮ್ ಟೂರ್ ಮಾಡಿದ್ದೇನೆ. ನಮ್ಮದು ಸಣ್ಣ ಮನೆ ನೋಡಿ. ಕೆಳಗೆ ಇಳಿದುಕೊಂಡು ಬರಲಿಕ್ಕೆ ಆಗುದಿಲ್ಲ, ಅದಕ್ಕೆ ಗಾಡಿಯಲ್ಲೇ ಇಡುದು. ಅಲ್ಲಿ ಸೆಡ್ಡಿತ್ತು ನನ್ನದು, ಅದನ್ನೆಲ್ಲ ತೆಗೆದಿದ್ದಾರೆ. ನಾನೀಗ ಮಂಗಳೂರಲ್ಲಿ ಇರುವುದಲ್ಲ, ಹಾಗೆ ಇಲ್ಲಿ ಇರೋದಿಲ್ಲ ಅಲ್ಲ, ಕಮ್ಮಿ ಅಲ್ಲ, ಹಾಗೆ ಎಲ್ಲ ಸೆಡ್ಡೆಲ್ಲ ತೆಗೆದಿಟ್ಟಿದ್ದಾರೆ ಮೇಲೆ. ಹಾಗೆ ಗಾಡಿಯಲ್ಲಿ ನಿಲ್ಲಿಸಿದ್ದೇನೆ, ತೊಂದರೆ ಇಲ್ಲ. ಓಕೆ, ನಮ್ಮ ಮನೆ ಹೇಗಿದೆ ಅಂತೇಳಿ ನೋಡಿದ್ರಲ್ಲ. ಯಾರೆಲ್ಲ ನನ್ನ ಚಾನೆಲನ್ನು ಸಬ್ಸ್ಕ್ರೈಬ್ ಮಾಡಲಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ. ಹಾಗೆ ವಿಡಿಯೋನ ಶೇರ್ ಮಾಡಿ, ತುಂಬ ಜನರಿಗೆ ಎಲ್ಲರಿಗೂ ಶೇರ್ ಮಾಡಿ. ಮತ್ತು ನಮ್ಮ ಮನೆ ಹೇಗಿದೆ ಅಂತೇಳಿ, ಶೀ ಇವರ ಮನೆ ಇಷ್ಟೇ ಸಣ್ಣದ ಅಂತೆಲ್ಲ ಹೇಳಬೇಡಿ ಆಯಿತಾ, ನಂಗೆ ಬೇಸರ ಆಗುತ್ತೆ. ಆದರೆ ನನಗೆ ತೃಪ್ತಿ ಇದೆ. ಸಣ್ಣ ಮನೆ ಆದರೂ ಸಹ ಚಂದ ಉಂಟು. ನಮಗೆ ಆಗೋ ತಾಕತ್ತಷ್ಟೇ ಅಲ್ವಾ, ಎಷ್ಟಕ್ಕಿಂಟು ಅಷ್ಟಕ್ಕೆ ಇದೆ, ಪರವಾಗಿಲ್ಲ ಅಂತ ಅದರಲ್ಲೇ ಖುಷಿ. ಓಕೆ, ಯಾರಿಗೆಲ್ಲ ಇಷ್ಟ ಆಯಿತು ನಮ್ಮ ಮನೆ ಹೇಗಿದೆ ಅಂತೇಳಿ ಕಮೆಂಟ್ ಮಾಡಿ, ಹಾಗೆ ವಿಡಿಯೋನ ಶೇರ್ ಮಾಡಿ. ಹಾಗೆ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡಲಿಲ್ಲ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ ಇವತ್ತಿನ ಲಾಗನ್ನು ಇಲ್ಲಿಗೆ ನಿಲ್ಲಿಸ್ತಾ ಇದ್ದೀನಿ. Take care, bye bye.